Hi guys, ಇವತ್ತಿನ ಈ ವಿಡಿಯೋಲಿ simple and healthy breakfast recipe ತೋರಿಸ್ತಾ ಇದ್ದೀನಿ, raagirotti. ಈ raagirotti ತಿನ್ನೋದ್ರಿಂದ ಬಹಳ ಹೆಲ್ತ್ ಬೆನಿಫಿಟ್ಸ್ ನಿಮ್ಮದಾಗಿಸ್ಕೋಬೋದು. ಫಸ್ಟ್ಲಿ ಬೋನ್ಸ್ ಸ್ಟ್ರಾಂಗ್ ಮಾಡುತ್ತೆ because of its high calcium content in antioxidants.
Rich ಅಂತಲೇ ಹೇಳ್ಬೋದು.
ಹಾಗೆ ಡೈಜೆಷನ್ ಪ್ರಾಬ್ಲಮಿಂದ ಬಳಲ್ತಾ ಇದ್ದರೆ ಇದನ್ನು ನಿಮ್ಮ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡಿ. ವೆಯ್ಟ್ ಲಾಸ್ ಮಾಡೋರ್ಗಂತೂ ಹೇಳಿ ಮಾಡಿಸಿದ ರೆಸಿಪಿ. ಅನೇಮಿಯಾ ಇದ್ರೂ ಕಂಟ್ರೋಲ್ ಮಾಡುತ್ತೆ, ಬಿ ಪಿ ಶುಗರ್ ಇದ್ರೂ ಅದನ್ನು ಹತೋಟಿಗೆ ತರುತ್ತೆ ಅಂತಲೇ ಹೇಳ್ಬೋದು. So welcome to my channel Sangeetha Samachara. ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ತೋರಿಸ್ತಾರೆ. ಒಂದು ದೊಡ್ಡ ಸೈಜ್ ಆಗುವಂಥ ಒಂದು ಈರುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಒಂದು ಮೆಣಸಿನ್ಕಾಯಿ, ಹಾಗೆ ಕ್ಯಾರೆಟ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು ಕಟ್ಟಾಗೋಷ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ನಾವು ಇದನ್ನು ರಾಗಿ ಹಿಟ್ಟು ತೊಗೊಂಡು ಮಿಕ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಇದೆಲ್ಲ ಇಂಗ್ರೀಡಿಯೆಂಟು. ಇಲ್ಲಿ ನಾವು ಸ್ವಲ್ಪನೇ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊತೀವಿ. ಇದು ನಾವು ಬಾಳೆ ಎಲೆಯಲ್ಲಿ ತಟ್ಟಿ ಮಾಡೋದ್ರಿಂದ ನಾವು ಬೇಯಿಸಬೇಕು ಅಂದರೆ ಬಿಸಿ ನೀರಲ್ಲಿ ಕುದಿಸೋ ಕುದಿಯೋ ನೀರಲ್ಲಿ ಬೇಯಿಸಬೇಕು, ತಿರುಗಿಸ್ಬೇಕು ಅಂತ ಏನಿಲ್ಲ. ಸ್ವಲ್ಪ ಬಿಸಿಯಾಗಿರುವಂಥ ನೀರನ್ನ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರು ಸಾಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು ರೆಸಿಪಿ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ವೆಯ್ಟ್ ಲಾಸ್ ಮಾಡೋರು ಯಾರಾದರೂ ಇದ್ದರೆ ನಮಗೆ ಬೆಳಗ್ಗೆ breakfast ಇಗೆ ಬೇಕು ಅಥವಾ ನೈಟ್ ಡಿನ್ನರ್ಗೆ ಬೇಕು ಅಂತ ಆದರೆ ಈ ಥರ ಹೆಲ್ದಿಯಾಗಿ ಫಾಲೋ ಮಾಡಿ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು ಇದು, ಕ್ಯಾಲ್ಶಿಯಂ ರಿಚ್ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೂ ಕೂಡ ಪ್ರಿಫರ್ ಮಾಡ್ತಾರೆ. Six months after six months ಮಕ್ಕಳಿಗೆ ರಾಗಿ ಸರಿ ಎಲ್ಲ ಮಾಡಿಕೊಡ್ತಾರೆ, ರಾಗಿ ಗಂಜಿ ಎಲ್ಲ ಮಾಡಿಕೊಡ್ತಾರೆ. ಯಾಕೆ ಅಂದರೆ ಇದು ಹಿಂದಿನ ಕಾಲದಿಂದ ಬಂದಿರುವಂಥ ಟ್ರೆಡಿಷನ್ ಫುಡ್ಡು ಅಂತಲೇ ಹೇಳ್ಬೋದು. ಇದರಲ್ಲಿ ಕ್ಯಾಲ್ಶಿಯಂ ರಿಚ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಪ್ರಿಫರ್ ಮಾಡ್ತಾರೆ. ನಾನಿಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿನೀರು ತೊಗೊಂಡಿದ್ದೆ. ತೊಗೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಆದರೂ ಈ ಥರ ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನೀವು ನೋಡ್ಬೋದು, ನಾನಿಲ್ಲಿ ಉಂಡೆ ಹಿಂಗೆ ಕಟ್ತಾಯಿದ್ರೆ ಅದು ಸರಿಯಾಗಿ ಉಂಡೆ ಆಗಬೇಕು. ಈ ಥರ ಉಂಡೆ ಆದಮೇಲೆ ಬನಾನಾ ಲೀಫ್ ಮೇಲಾದರೂ ಮಾಡ್ಕೋಬೋದು ನೀವು, ಇಲ್ಲ ಆಯಿಲ್ ಕವರ್ ಬರುತ್ತೆ ಅದರಲ್ಲೂ ಮಾಡ್ಕೋಬೋದು, ಇಲ್ಲ ಬಟರ್ ಪೇಪರ್ ಹೋಳಿಗೆ ಪೇಪರ್ ಬರುತ್ತಲ್ಲ ಅದರಲ್ಲೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಬನಾನಾ ನಮ್ಮ ಮನೆಯಲ್ಲಿ ಅವೈಲೇಬಲ್ ಇರೋದ್ರಿಂದ ಬನಾನಾ ಲೀಫು ಈ ಥರ ತೊಗೊಂಡು ನಾನು ಮಾಡ್ತಾಯಿದ್ದೀನಿ. ತುಂಬಾ ಈಸಿ. ಸ್ವಲ್ಪ ಕೆಳಗಡೆ ಆಯಿಲ್ ಅಪ್ಲೈ ಮಾಡಿಕೊಂಡು ಕೈಯಲ್ಲಿ ಈ ಥರ ತಟ್ಟಿದರೆ ಆಯಿತು. ಎಷ್ಟು ತೆಳ್ಳಗಾಗುತ್ತೋ, ಎಷ್ಟು ಸಾಧ್ಯ ಆಗುತ್ತೋ ತೆಳ್ಳಗೆ ಅಷ್ಟು ತೆಳ್ಳಗೆ ತಟ್ಟಿರಿ. ಇಲ್ಲ ದಪ್ಪ ಆಯಿತು ಅಂದರೆ ಹಸಿ ಬಿಸಿ ಆಗಿಬಿಡ್ತದೆ, ಬೇಗ ಫ್ರೈ ಆಗಲ್ಲ ಅದು ಒಂದು. ಸೊ ಹಾಗಾಗಿ ಈ ಥರ ತೆಳ್ಳಗೆ ತಟ್ಕೊಂಡ್ರೆ ಸ್ವಲ್ಪ ತವ ಮೇಲೆ ಹಾಕಿದ ಮೇಲೆ ಸ್ವಲ್ಪ ಬಾಳೆ ಎಲೆನ ಬಿಡಬೇಕು. ಏನಕ್ಕಂದರೆ ಸ್ವಲ್ಪ ಹೀಟ್ ಅಬ್ಸರ್ವ್ ಆಗಿ ಎಲ್ಲ ನೆಂದಾದಮೇಲೆ ಅದು ಏನಿದೆ ಅದು ಬಿಟ್ಕೊಳ್ಳುತ್ತೆ, ಹವೆ ಬಂದಮೇಲೆ ಅದು ಬಿಟ್ಕೊಳ್ಳುತ್ತೆ ಬಾಳೆ ಎಲೆ. ಸೊ ಹೈ ಫ್ಲೇಮ್ ಇಟ್ಟರೆ ನಿಮಗೆ ಬೇಗ ಈಸಿಯಾಗಿ ತೆಗಿಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ ತೆಗಿಲಿಕ್ಕೆ. ಸುಲಭವಾಗಿ ಮಾಡ್ಕೊಳ್ಳೋರು ಇಲ್ಲ ಮಾಡ್ಕೊಂಡು ಅಭ್ಯಾಸ ಇರೋರಿಗೆ ಬೇಗ ಬೇಗನೆ ಬಂದುಬಿಡುತ್ತೆ, ಅಂದರೆ ಈಸಿಯಾಗಿ ಮಾಡ್ಕೋಬೋದು. ಹೊಸದಾಗಿ ಮಾಡ್ತಾ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ ಈ ಥರ. ಸೊ ನಾನು ಮೇಲ್ಗಡೆ ಒಂದು ಸ್ವಲ್ಪನೇ ಸ್ವಲ್ಪ ಆಯಿಲ್ ತೊಗೊಂಡು ಈ ಥರ ಮಾಡ್ಕೋತೀನಿ. ನೀವು ಏನಾದರೂ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಇಲ್ಲ ಡಯಟಲ್ಲಿದ್ದೀನಿ ಅಂತ ಏನಾದರೂ ಆದರೆ ನೀವು ಆಯಿಲ್ ಕೂಡ ಸ್ಕಿಪ್ ಮಾಡ್ಕೋಬೋದು, ಅದೇ ಥರನೂ ಮಾಡ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ. ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಮಕ್ಕಳು ತಿನ್ನೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಕಡಿಮೆ ಹಾಕಿದ್ದೀನಿ, ಎಲ್ಲರೂ ತಿನ್ಕೋತಾರೆ ಅಂತ ಹೇಳ್ಬಿಟ್ಟು. ನನಗೂ ಮೆಣಸಿನ್ಕಾಯಿ ಅಷ್ಟು ತಿನ್ನೋಕ್ಕಾಗಲ್ವಲ್ಲ, ಸೊ ಮೀಡಿಯಮ್ ಖಾರ ಹಾಕಿದ್ದೀನಿ. ನೀವು ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ raagirotti ಅಂತ ಹೇಳ್ಬಿಟ್ಟು. ಎರಡೂ ಕಡೆಯೂ ತುಂಬ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಐದರಿಂದ ಹತ್ತು ನಿಮಿಷ ಆದರೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮ್ ಇಟ್ಟು. ಈ ಥರ ರೆಡಿ ಆಗುತ್ತೆ raagirotti. ನೀವು ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. Because ಇದರಲ್ಲಿ ನಾನು ಜಾಸ್ತಿ ಆನಿಯನ್ ಹಾಕಿದ್ದೀನಿ. ಆನಿಯನ್ ಹಾಕಿದರೆ ಸ್ವಲ್ಪ ಅದು ಎಲ್ಲ ಮೇಲೆ ಮೇಲೆ ಗೋಲ್ಡನ್ ಬ್ರೌನ್ ಎಲ್ಲ ಬಂದಿರುತ್ತಲ್ಲ ಆನಿಯನ್ಗೆ, ತುಂಬ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ ತಿನ್ನಲಿಕ್ಕೆ ಸಖತ್ ಟೇಸ್ಟಿ ಅಂತ ಅನಿಸ್ತದೆ. ನಾವಂತೂ ಮಾಡ್ತಾನೆ ಇರ್ತೀವಿ ಅವಾಗವಾಗ, ಅಂದರೆ ಅದು ಸಬ್ಸಿಗೆ ಸೊಪ್ಪು ಇದ್ದಾಗ ಮಾಡ್ಬೋದು. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಸಬ್ಸಿಗೆ ಸೊಪ್ಪೆ, ಅದು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಒಂದು ರೆಡಿ ಆಗ್ತಿದೆ, ಒಂದು ತವಾ ಅಲ್ಲಿ ಹಾಕಿದ್ದೀವಿ ಅಂದ ಕೂಡ ಇನ್ನೊಂದು ರೆಡಿ ಮಾಡ್ಕೊಂಡು ಈ ಥರ ಮಾಡಿಕೊಂಡು ಇಟ್ಟರೆ ಪಟ್ ಪಟ್ ಅಂತ ಮಾಡ್ಬೋದು. ಅಂದರೆ ತವಾ ನಾನು ಖಾಲಿ ಬಿಡ್ತಾಯಿಲ್ಲ, ಒಂದು ತೆಗೆದು ಕೂಡಲೇ ಇನ್ನೊಂದು ಹಾಕ್ಬಿಡ್ತೀನಿ. ಈ ಥರ ಮಾಡೋದ್ರಿಂದ ನಮಗೂ ಗ್ಯಾಸು ಸೇವ್ ಆಗುತ್ತೆ, ಹಾಗೆ ಟೈಮ್ ಕೂಡ ಬೇಗನೆ ಮಾಡ್ಕೋಬೋದು ಪಟ್ ಪಟ್ ಅಂತ ಹೇಳ್ಬಿಟ್ಟು. ನಾನು ಇದ್ರ ಜೊತೆಗೆ ಸ್ವಲ್ಪ ಟೊಮ್ಯಾಟೊ ಚಟ್ನಿ ಮಾಡ್ಕೊಂಡಿದ್ದೆ. ಇದು ಕೂಡ ಅಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಹುಳಿ ಹುಳಿ ಖಾರ ಥರ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಕಾಂಬಿನೇಷನಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನಿಮಗೆ ಒಂದೇ ಥರ ಫುಡ್ಡು ತಿಂದು, ಒಂದೇ ಥರ breakfast ತಿಂದು, ಡಿನ್ನರ್ ತಿಂದು ಬೇಜಾರಾಗ್ತಾ ಇದ್ದರೆ ಈ ಥರ ಒಂಥರ ಮಾಡ್ಕೊಂಡು ತಿನ್ನಿ, ಡಿಫ್ರೆಂಟ್ ರೆಸಿಪೀಸ್ ಟ್ರೈ ಮಾಡಿ ಅಂತ ಹೇಳ್ತಾ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, bye bye, take care guys.